ಕಳೆದೊಂದು ವಾರದಿಂದ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದಂಥ ಬೆಳವಣಿಗೆ, ಇವತ್ತು ಅದಕ್ಕೆ ಒಂದು ತೆರೆ ಎಳೆಯುವ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಮಾಡಿದರು. ಹೈಕಮಾಂಡ್ ಕಟ್ಟಾಜ್ಞೆಯಂತೆ ಇಬ್ಬರೂ ಕೂಡ ಇವತ್ತು ಬ್ರೇಕ್ಫಾಸ್ಟ್ ಸಭೆಯನ್ನ ಮಾಡಿದ್ರು ಸಿದ್ದರಾಮಯ್ಯನವರ ನಿವಾಸದಲ್ಲಿ. 2-3 ಕಾರ್ಯಕ್ರಮದಲ್ಲಿ ಇಬ್ಬರೂ ಕೂಡ ಸೇರಿಕೊಂಡರು ಕೂಡ ಅವರು ಜೊತೆಯಾಗಿ ಮಾತನಾಡೋ ಪ್ರಯತ್ನ ಮಾಡಿರಲಿಲ್ಲ. ಇವತ್ತು ಉಪಹಾರ ಕೂಟ. ಇವತ್ತು ಸಿದ್ದರಾಮಯ್ಯನವರು ಮಾತನಾಡಿದ್ರು, 2028ರ ವಿಧಾನಸಭಾ ಚುನಾವಣೆ ನಮಗೆ ಬಹಳ ಮುಖ್ಯ, 28ರಲ್ಲಿ ಅಧಿಕಾರಕ್ಕೆ ಬರೋದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ, 2028ರ ಚುನಾವಣೆಯನ್ನ ಒಟ್ಟಿಗೆ ಎದುರಿಸ್ತೀವಿ ಅಂತ ಸಿದ್ದರಾಮಯ್ಯನವರ ಮಾತು.
ಭಾಳ ಮುಖ್ಯವಾಗಿ ನಾವು ಇವತ್ತು ಭೇಟಿ ಮಾಡಿದ ಉದ್ದೇಶ ಅಗತ್ಯವಾಗಿ
ಸಪ್ರೇಟ್ ಸಪ್ರೇಟ್ ಚರ್ಚೆ ಮಾಡಿದ್ವಿ.
ಕೆಲವು ಗೊಂದಲಗಳು ನಿರ್ಮಾಣ ಆಗಿದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂದು ತಿಂಗಳಿಂದ ಗೊಂದಲಗಳು ನಿರ್ಮಾಣ ಆಗಿದ್ದಾವೆ. ನಾವು ಇಬ್ಬರೇ ಕೂತ್ಕೊಂಡು ಮಾತಾಡೋದು. ನಮ್ಮ ಉದ್ದೇಶ 28ರ ಚುನಾವಣೆ ಭಾಳ ಮುಖ್ಯ, ಲೋಕಲ್ ಬಾಡೀಸ್ ಚುನಾವಣೆ ಭಾಳ ಮುಖ್ಯ, ಕಾರ್ಪೊರೇಷನ್ ಚುನಾವಣೆ ಮತ್ತು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಚುನಾವಣೆ ಇವು ಭಾಳ ಮುಖ್ಯ. ಅದರ ಬಗ್ಗೆನೂ ಕೂಡ ಚರ್ಚೆ ಮಾಡೋದು. 28ರ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥದ್ದು ಚರ್ಚೆ ಮಾಡಿದ್ದೇವೆ. ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ, ನಮ್ಮಲ್ಲಿ ಯಾವುದೇ ಡಿಫ್ರೆನ್ಸಸ್ ಇಲ್ಲ, ಡಿ.ಕೆ. ಶಿವಕುಮಾರ್ಗೆ ಯಾವುದೇ ಡಿಫ್ರೆನ್ಸಸ್ ಇಲ್ಲ, ಇವತ್ತಿನವರೆಗೂ ಡಿಫ್ರೆನ್ಸಸ್ ಇಲ್ಲ, ಮುಂದೆನೂ ಡಿಫ್ರೆನ್ಸಸ್ ಇರಲ್ಲ, ಒಟ್ಟಿಗೆ ಹೋಗ್ತೀವಿ. ಡಿ.ಕೆ. ಶಿವಕುಮಾರ್ ಅವರು, ನಾನು.
ಎಸ್, ಸಿದ್ದರಾಮಯ್ಯನವರ ನಿವಾಸದಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಸಭೆ ಆಯಿತು. ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರಿದ್ದರು. ಅದಾದ ನಂತರ ಸುದ್ದಿಗೋಷ್ಠಿಯನ್ನು ಮಾಡಿ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, 2028ರ ಚುನಾವಣೆ ಮುಖ್ಯ ಅಂತ ಮಾತನಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು, ನೇರ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ರಾಚಪ್ಪ, ಕಳೆದ ಒಂದು ವಾರದಿಂದ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಡಿ.ಕೆ. ಶಿವಕುಮಾರ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದು, ಅದಕ್ಕೆ ಸಿದ್ದರಾಮಯ್ಯನವರು ಉತ್ತರ ಕೊಟ್ಟಿದ್ದು, ಅವರ ಬಣ ಇವರ ಬಣ ಮಾತನಾಡಿದ್ದು, ಎಲ್ಲದಕ್ಕೂ ತೆರೆ ಎಳೆಯುವ ಪ್ರಯತ್ನನ ಇದು?
ಪ್ರವೀಣ್, ಇದು ಎಲ್ಲದಕ್ಕೂ ತೆರೆ ಎಳೆಯುವಂಥ ಯತ್ನ ಏನಲ್ಲ, ಕೇವಲ ತಾತ್ಕಾಲಿಕವಾಗಿ ಶಮನ, ಉಪಶಮನ ಅಂತೇನೆ ಒಂದು ಕಡೆ ಉಪಮೆ ಹೇಳ್ತಾರೆ, ಆ ಥರ ಒಂದು ಉಪಶಮನ ಅಷ್ಟೇ ಹೊರತು ತಾತ್ಕಾಲಿಕವಾಗಿ ಈ ಯುದ್ಧ ವಿರಾಮ ಘೋಷಣೆ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಲೋಕಸಭಾ ಮತ್ತು ವಿಧಾನಮಂಡಲದ ಅಧಿವೇಶನ ಹಿನ್ನೆಲೆಯಲ್ಲಿ ಈ ಒಂದು ಶಮನವನ್ನು ಮಾಡ್ಕೊಂಡಿದ್ದಾರೆ. ಎರಡನೇದಾಗಿ ನಾನೀಗಾಗಲೇ ಹೇಳಿದಂತೆ ದೆಹಲಿನಲ್ಲಿ ಕಾಂಗ್ರೆಸ್ ಹೈಕಮಾಂಡನ್ನು ಲೋಕಸಭಾ ಅಧಿವೇಶನ ಭಾಗವಹಿಸುವ ಸಂದರ್ಭದಲ್ಲಿ ಈ ಒಂದು ವಿಷಯ ರಾಜ್ಯದ ರಾಜಕಾರಣ ದೊಡ್ಡ ಮಟ್ಟದ ಚರ್ಚೆಯಾಗಿ ಪಕ್ಷದ ನಾಯಕರಿಗೆ ಇರುಸುಮರುಸು ಉಂಟು ಮಾಡುವಂಥವು ಬಹುತೇಕ ಖಚಿತ. ಯಾಕಂದರೆ ಕರ್ನಾಟಕದ ರಾಜ್ಯ ರಾಜಕಾರಣವೇ ಇಡೀ ರಾಜ್ಯದ ರಾಜಕಾರಣದಲ್ಲಿ ಕಳೆದ 15 ದಿನಗಳಿಂದ ಚರ್ಚಿತವಾದ ವಿಷಯವಾಗಿದೆ. ಅಧಿಕಾರ ಹಂಚಿಕೆ ಸೂತ್ರವನ್ನು ನಿರ್ವಹಣೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತ ಅನ್ನೋದಿರ್ಬೋದು. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇದ್ಕೊಂಡು ಸಹ ಕರ್ನಾಟಕ ರಾಜ್ಯದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದಿರ್ಬೋದು. ಇವೆಲ್ಲ ವಿಷಯಗಳು ಸಹ ಒಂದು ರೀತಿ ಆರೋಪಗಳಾಗುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಇರುಸು ಮುರುಸಾಗಿದೆ. ಅದ್ರ ಜೊತೆಗೆ ಬಿಹಾರ ಚುನಾವಣೆಯೂ ಸಹ ಫಲಿತಾಂಶನೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಲೋಕಸಭಾ ಅಧಿವೇಶನ ದಾಳಿಗೆ ಒಳಗಾಗುವಂಥ ಸಾಧ್ಯತೆ ಹೆಚ್ಚಿದೆ. ಇದ್ರ ಜೊತೆಗೆ ರಾಜ್ಯದಲ್ಲೂ ಸಹ ವಿಧಾನಸಭೆಯ ಅಧಿವೇಶನ ಆರಂಭವಾಗ್ತದೆ. ಅದು ಆ ಸಂದರ್ಭದಲ್ಲಿ BJP ಮತ್ತು JDSನವರು ಜಂಟಿಯಾಗಿ ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯನ ಮಂಡಿಸಬೇಕು ಅಂತ ಒಂದು ಚಿಂತನೆ ಇದೆ. ರಾಜ್ಯ ಸರ್ಕಾರಕ್ಕೂ ಎಲ್ಲೊಂದು ಕಡೆ ಆತಂಕ ಇದೆ. ಒಂದು ವೇಳೆ BJPಯವರು ಏನಾದರೂ ಅವಿಶ್ವಾಸ ನಿರ್ಣಯ ಮಂಡಿಸಿದ್ದೇ ಆದಲ್ಲಿ ಅದಕ್ಕೆ ಕಾಂಗ್ರೆಸ್ ಪಕ್ಷದ ಶಾಸಕರು ಸಹ ಕೈ ಜೋಡಿಸುವಂಥ ಸಾಧ್ಯತೆ ಇದೆ ಅಂತ ಆತಂಕ ಕಂಡು ಬಂದಿರೋ ಕಾರಣಕ್ಕೋಸ್ಕರ ಈ ಒಂದು ವಿಷಯದಲ್ಲಿ ನಾವು ಹಿಂದೆ ಸರಿಯೋಣ ಅಂತ ತೀರ್ಮಾನಕ್ಕೆ ಬಂದಂತ ಇದೆ. ಇನ್ನು ಈಗಾಗಲೇ ಕಾಂಗ್ರೆಸ್ ಪಕ್ಷದ ಬಹುತೇಕ ಶಾಸಕರುಗಳು, ವಿಶೇಷವಾಗಿ ಹಿರಿಯ ನಾಯಕರುಗಳು, ಹಿರಿಯ ಶಾಸಕರುಗಳು ಪಕ್ಷದಲ್ಲಿ ನಡೀತಿರುವಂಥ ಬೆಳವಣಿಗೆಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನಡತೆ ಇರ್ಬೋದು, ವಿಚಾರಗಳಿರ್ಬೋದು, ಅನುದಾನ ನೀಡದಿರುವಂಥ ವಿಚಾರಗಳಿರ್ಬೋದು ಮತ್ತು ರಾಜ್ಯದಲ್ಲಿ ಎದುರಾಗ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ರಾಜ್ಯ ಸರ್ಕಾರ ವಿಫಲವಾಗಿರ್ಬೋದು, ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತವಾಗಿರೋದು, ಇವೆಲ್ಲ ವಿಚಾರಗಳ ಕಾರಣಕ್ಕೋಸ್ಕರ ಎಲ್ಲ ಒಂದು ಕಡೆ ಇದರ ಪರಿಣಾಮ ಅಧಿವೇಶನದಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಅದನ್ನು ತಪ್ಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇಂಥ ಇಂಟರ್ವ್ಯೂನ್ ಆಗಿ ಅಥವಾ ಮಧ್ಯಂತರ ಒಂದು ವಿಧಾನವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇನ್ನು ಎರಡನೇದಾಗಿ, ಕ್ಷಮಿಸಿ, ನಾಳೆ ಕಾಂಗ್ರೆಸ್ನ ಸಂಸದೀಯ ಮಂಡಳಿ ಸಭೆ ಇದೆ. ಆ ಸಭೆಗೆ ಇವರು ಒಗ್ಗಟ್ಟಾಗಿದ್ದೇವೆ, ನಮ್ಮಲ್ಲಿ ಗೊಂದಲ ಇಲ್ಲ ಅಂತ ಸಂದೇಶ ಕೊಟ್ಟಿದ್ದೆ. ಆದಲ್ಲಿ ಪಕ್ಷದ ವರಿಷ್ಠರು ನಿನ್ನೆ ಸೂಚನೆ ಕೊಟ್ಟಿದ್ದೇನಂತಂದರೆ, ನೀವೇ ಗೊಂದಲವನ್ನು ಬಗೆಹರಿಸ್ಕೊಡ್ತೀರಾ ಅಥವಾ ನಾವು ಗೊಂದಲವನ್ನು ಬಗೆಹರಿಸ್ಬೇಕಾ? ಒಂದು ವೇಳೆ ನಾವು ಗೊಂದಲವನ್ನು ಬಗೆಹರಿಸಬೇಕು ಅಂತ ಆಗಿದ್ದೇ ಆದಲ್ಲಿ ನಾವು ತೆಗೆದುಕೊಳ್ಳುವಂಥ ತೀರ್ಮಾನವನ್ನು ನೀವು ಒಪ್ಪಿಕೊಳ್ಬೇಕಾಗತ್ತೆ. ನಾವು ಯಾವ ತೀರ್ಮಾನ ತೆಗೆದುಕೊಳ್ಬೋದು? DCM DK Shivakumar ಇರ್ಬೋದು, CM Siddaramaiah ಇರ್ಬೋದು, ಇಬ್ಬರನ್ನು ಬಿಟ್ಟು ಮತ್ತೊಬ್ಬರನ್ನ ಆಯ್ಕೆ ಮಾಡುವಂಥ ಆಪ್ಷನ್ನು ಸಹ ನಮ್ಮ ಮುಂದೆ ಇರುವಂಥ ಸಾಧ್ಯತೆ ಇದೆ.
ಓಕೆ,
ಹಾಲಿ ಇರುವಂಥ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂತ ಅನ್ನೋದು ಸಹ ಇದೆ. KPCC ಅಧ್ಯಕ್ಷರ ಬದಲಾವಣೆ ಮಾಡಿಕೊಂಡು ಹೊಸಬರ ಆಯ್ಕೆ ಮಾಡಬೇಕು ಅಂತಿದೆ. ಇವೆಲ್ಲವೂ ಸಹ ನಮ್ಮ ಮುಂದಿರುವ ಆಯ್ಕೆಗಳು ಅಂತ ಅನ್ನೋ ಸಂದೇಶವನ್ನು ಪಕ್ಷದ ವರಿಷ್ಠರು ನೀಡಿದರು. ಹೀಗಾಗಿ ಅನಿವಾರ್ಯವಾಗಿ ಇಂಥ ಒಂದು ಪರಿಸ್ಥಿತಿ ಎದುರಾಗೋದು ಬೇಡ, ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರ ಉಂಟಾಗೋದು ಬೇಡ ಅಂತ ಅನ್ನೋ ಕಾರಣಕ್ಕೋಸ್ಕರ ಇಬ್ಬರೂ ಸಹ ನಾಯಕರು ಯುದ್ಧ ವಿರಾಮ ಘೋಷಣೆ ಮಾಡಿದ್ದಾರೆ. ಈಗೊಂದು ಯುದ್ಧ ವಿರಾಮ ಅಧಿವೇಶನ ಮುಗಿಯೋ ತನಕ ಮಾತ್ರನ ಅಥವಾ ಮುಂದುವರಿತಾರ
okay okay Rachappa, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕಾದು.
ಏನಾಗುತ್ತೆ ಕಾದ್ ನೋಡೋಣ ರಾಚಪ್ಪ.
Thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.